ಕನ್ನಡಕ್ಕಾಗಿ ದುಡ್ದವ್ರನ್ನ, ಜಾನಪದ ವಿದ್ವಾಂಸರನ್ನ, ಕಲಿ ನಾಡು ನುಡಿಗಾಗಿ ತಮ್ಮ ನಿರಂತರ ಶ್ರಮಿಸ್ತಿರ್ತಾರಲ್ಲ ಸರ್, ಅವ್ರು ಕರೆದ ಸಭೆ ಮಾಡ್ಬೇಕಾಗಿತ್ತು. ಯಾಕೆ ಮಾಡಲಿಲ್ಲ ನೀವು?
ಸಭೆ ಒಳಗೆ ನಾವು ಕರೆದಿದ್ದೇವಲ್ಲ, ಯಾರು ಬಂದ್ರೆ ಕನ್ನಡ ಸಂಘಟನೆ ಅವರು.
ಎಲ್ಲಿ ಕರೆದ್ರಿ ಸರ್?
ಸರ್, ಸಭೆಗೆ ಕರೆದಾರಿ, ಸಭೆಗಂತೂ ಕರೆದಾರಿ.
ಒಂದ್ ನಿಮಿಷ, ನೀವು ಯಾರು ಮಾತಾಡ್ಬಾರ್ದು, ನಾ ಮಾತಾಡ್ತಾ ಸರ್.
ಸಭೆಗೆ ಟೈಮ್ ಏನಂತೀರಿ ಸರ್? ಅದಕ್ಕೆ ರೀ ಪುರುಷ ಟೈಮ್ ಎಟ್ಟಿತ್ರಿ ಸರ್ ಸಭೆಗೆ?
ಈಗ ನಮ್ಮ
ನೀವು ನನಗೆ ಮೀಟಿಂಗ್ ಕರೆದಾಗ ಟೈಮಿಂಗ್ 2 ದಿನ ದೂರ ಇತ್ರಿ ಸರ್. ಹತ್ತಿರ ಎಟ್ಟೈತ್ರಿ ಕಾರ್ಯಕ್ರಮಕ್ಕೆ? 2 ದಿನ ಕಾರ್ಯಕ್ರಮ ಹತ್ತಿರ ಐತಿ, ನನ್ನ ಮೀಟಿಂಗ್ ಕರೆದಾರ ಸರ್. ಅಡ್ವಾನ್ಸ್ ಪೂರ್ವ ಸಭೆ ಕರಿಬೇಕಿತ್ತು, ಮುಂಚೆ ಕರೆದ, ಒಂದು ವಾರ ಅಗಾವ್ ಕರೆದ, ಯಾರ್ಯಾರು ಏನೇನಪ್ಪ ಹೆಂಗೆ ಹೆಂಗೆ ಮಾಡ್ಬೇಕಂತ ತಾವು ಹೊಸ್ದಾಗಿದ್ರಿ, ತಮ್ಗೆ ಗೊತ್ತಿಲ್ಲ. ಹಳಿ ಯಾರ್ಯಾರು ಅಧಿಕಾರಿಗಳು ಅವ್ರು ಕೇಳಬೇಕಾಗಿತ್ತು ರೀ.
ಅಲ್ಲ, ನಾನು ಕರೆದಾಗ ಅಲ್ಲ, ಕರೆದಾಗ ಅವತ್ತು ಯಾರು
ಕನ್ನಡ ಸಾಹಿತ್ಯ ಪರಿಷತ್ ಅವ್ರು ಅದಾರ, ಅವ್ರು ಕೇಳಬೇಕಾಗಿತ್ತು. ಹಳಬ್ರಿದ್ರು ಅವ್ರು ಕೇಳಬೇಕಾಗಿತ್ತು. ಯಾಕಪ್ಪ ಏನೇನು ಹೆಂಗೆ ಹೆಂಗೆ ಏನು ಮಾಡ್ಬೇಕಂತೇಳಿ.
ಒಂದೇ ನಿಮಿಷ.
ತಾವು ಹೊಸ್ದಾಗಿದ್ದೀರಿ ಗಬ್ರ ಸಲ, ತಾವು ಹೊಸ್ದಾಗಿರಿ.
ತಡ್ರಿ, ಮಾತಾಡಿ ಗಪ್ರಿ, ತಡ್ರಿ ತಡ್ರಿ ಮಾಮ, ತಡ್ರಿ ಒಂದ್ ನಿಮಿಷ.
ನಿಮ್ಗೆ ನಾವು ನಿಮ್ಮ ಮೇಲೆ ಎಂಪ್ಲಾಯ್ ಮಾಡಂಗಿಲ್ಲ. ನೀವು ನಿಮ್ಮ ಹಿನ್ನಾಧಿಕಾರಿಗಳು ಕೇಳಬೇಕಾಗಿತ್ತಿರಲ್ಲ
ಇಲ್ಲ, ನಾವ್ ಒಂದ್ಸಲ ಕರೆದಿದ್ದ ಅವತ್ತು ಯಾರು ಬರ್ಲಿಲ್ಲ.
ಸರ್. ಸರ್ ಹೌದ್ರಿ
ಬರ್ಲಾರ್ದಕ್ಕೆ ಎಲ್ಲಾರು ಇರ್ಲಿ ಅಂತ ನಾ ಇನ್ನೊಂದು ಡೇಟ್ ತಗೊಂಡೆ ನಾನು.
ಸರ್ ಸರ್ ಒಂದ್ ನಿಮಿಷ. ಒಂದ್ ಸಾರಿ 10 ಸಾರಿ ಸಭೆ ಕರಿಬೇಕು ನೀವು. ಒಂದ್ ಸಾರಿ ಕೂಡ್ಲಿಲ್ಲ ಕರಿಬೇಕ ಸಭೆ ಒಳಗೆ ನೀವು ಯಾವ ಮೂರ್ತಿಗಳಿಗೆ ನೀವು ಅಲಂಕಾರ ಮಾಡಿಸಿರಿ?
ಅದೇ ಎರಡನೇ ಸಲ ಕರೆದು
ಯಾರಿಗೆ ನೀವು ಅದ್ರ ಜವಾಬ್ದಾರಿ ಕೊಟ್ರಿ?
ಅಲಂಕಾರ ನಮ್ಮ ಕಮಿಷನರ್ ಕೊಟ್ಟಿದ್ದು, ಅವತ್ತು ಆರಾಮಿಲ್ಲ ಅಂತ ಅವ್ರು.
ಸರ್,
ಏನ್ರಿ ಆರಾಮಿಲ್ಲ?
ಸರ್, ಬ್ಯಾರೆ ಯಾರು
ಮಾತಾಡಿ.
ಎಂತ ಬೇಜವಾಬ್ದಾರಿ ಹೇಳಿಕಿರಿ ಸರ್ ನೀವು. ಒಬ್ಬ ಒಂದ್ ಸ್ಥಾನ ಮಾಡಿದಾಗ ಇದ್ರೆ ನೀವು ಗಣವೇತ ಸ್ಥಾನದಾಗ ನಿಮ್ ಪೊಸಿಷನ್ ದೊಡ್ಡದೈತೆ, ಇಂಥ ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದು ನೀವು. ಕಮಿಷನ್ ರಜಾ ಅದ ಅಂದ್ರ ಯಾಕೆ ಕಮಿಷನ್ ರಜಾ ಇರ್ತಾರೆ? 15 ದಿನ ರಜಾ ಇರ್ತಾರೆ, 8 ದಿನ ರಜಾ ಇರ್ತಾರೆ.
ರಜಾ ಅಲ್ಲ, ಆರಾಮಿಲ್ಲ ಅವರಿಗೆ. ಇವತ್ತು ಬೆಳಗ್ಗೆ ನಾನು ಕರೆಸಿ ಹೇಳಿನಿ.
ಸರ್, ಡೆಪ್ಟಿ ಇಲ್ರಿ ಯಾರು?
ಅಲ್ಲ ಸರ್, ಇವತ್ತು ಹೋಲ್ರಿ, ಈ ಸ್ಟ್ಯಾಚು ನೋಡಿ ನೋಡ್ರಿ ನೀವು ಆ ಮೂರ್ತಿಗಳನ್ನ. ನೀವ್ ಯಾಕೆ ಅದಕ್ಕೆ ಅಲಂಕಾರ ಮಾಡ್ಲಿಲ್ಲ? ನೀವು ಇನ್ಸ್ಟ್ರಕ್ಷನ್ ಕೊಡ್ಬೇಕಲ್ಲ.
ಅಲಂಕಾರ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಿದೆ ಇವರಿಗೆ, ಇವರಿಗೆ ಕಮಿಷನರ್ಗೆ.
ಹಾ ಹಾ
ಇವತ್ತು ಬೆಳಗ್ಗೆ ಬಂದ ನನಗೆ ಆರಾಮಿಲ್ಲ ಅಂತ ಹೇಳ್ಕೊಂಡು ವಾಪಸ್ ಹೋದ್ರು.
ಯಾರು ಸರ್ ಅವ್ರು ಮಾಡೋದು ಬೇಡ್ರಿ, ಒಂದ್ ಫೋನ್ನೇ ಮಾಡಿಸ್ಬೇಕಟ್ಟ. ಸಾಕಷ್ಟು ಜನ ಕಾರ್ಮಿಕರದ, ಪೌರ ಕಾರ್ಮಿಕರು ಏನು ಮಾಡಲ್ಲ.
ಅಂದ್ರೆ ಅವ್ರ ಜವಾಬ್ದಾರಿ ಕೊಟ್ಟಿದ್ದೀವಿ ಅಂತ ಕೇಳೋರು ಅವ್ರಿಗೆ ಯಾಕೆ ಮಾಡಿಲ್ಲ ಅಂತ
ಅದು ಏನ್ ಮಾಡ್ತಾರೆ? ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ನೋಡ್ರಿ, ಬಸವಣ್ಣವ್ರು ನಾವು ಮಾಡಿಸಿದಲ್ಲ ಬಸವೇಶ್ವರ ಮೂರ್ತಿ.
ಕೇಳಿದ್ರಿ, ಕರೆಸಿ ಕೇಳಿದ್ರಿ.
ಗಾಂಧಿ ಸರ್ಕಲ್ ನೋಡ್ರಿ, ಅಂಬೇಡ್ಕರ್ ಸರ್ಕಲ್ ನೋಡ್ರಿ, ಜಗಜೀವನ್ ಏನ್ ಯಾವ ಸರ್ಕಲ್, ಜಡಗಾಬಲ ಸರ್ಕಲ್ ರೀ, ಒಂದೇರ ಅಲಂಕಾರ ಮಾಡ್ರಿ.
ಒಂದ್ ಬಾವುಟ.
ಲೋಕಾಪುರ ನೋಡ್ರಿ, ಲೋಕಾಪುರ ಹೆಂಗೈತೆ?
ಅಲ್ಲ, ಹರ್ಯಾಣದಲ್ಲಿ ಒಂದು.
ನಾ ಹೋಗಿಲ್ಲ ಅಲ್ಲಿ
ಅಲ್ಲ,
ಹಾ,
ಕರ್ನಾಟಕದಿಂದ ಹಾಕಿ ಬಂದನ 6 ಗಂಟೆಗೆ.
ಅವ್ರಿಗೆ ಕೊಟ್ಟಿದ್ದು ಜವಾಬ್ದಾರಿ
ಲೋಕಾಪುರ ಸರ್, ಲೋಕಾಪುರ ನೋಡ್ರಿ ಹೆಂಗೈತಿ, ಎಷ್ಟು ಲೈಟಿಂಗ್ ವ್ಯವಸ್ಥೆ ಆಗಿ ಸರ್ ಬೆಳಗಾವಿ ನೋಡುವಂಗ ನಾಚುವಂಗ ಆಗೈತೆ ಅಲ್ಲಿ ಲೋಕಾಪುರ.
ಸ್ವಲ್ಪ ಕಳಿಸಿ ಕೇಳು. ಅಲ್ಲ, ನಾನು ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೆ, ಕೇಳಿದ್ರಿ ಯಾಕೆ ಮಾಡಿಲ್ಲ ಅಂತ.
ಅವ್ರಿಗೆ ಆರಾಮ್ ಮತ್ತೊಬ್ಬರಿಗೆ ಕೊಡ್ಬೇಕಲ್ರಿ ನಮ್ಗೆ
ಅಲ್ಲ, ನೀವು ಸಭೆನೂ ಯಾರಿಗೆ ಸಭೆ ಕರೆದಿಲ್ಲ? ಯಾರು ಬಂದಿರ ಸಭೆ ಒಳಗ್ರಿ? ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಯವರು ಯಾರು ಸಭೆಗಿದ್ರು ನೀವು ಎಷ್ಟು ದಿನದ ಮುಂಚಿತವಾಗಿ ಸಭೆಗೆ ಅವ್ರಿಗೆ ನೀವು ಪತ್ರ ಕೊಟ್ಟು ಕಳಿಸಿದ್ರಿ? ಅಧಿಕಾರಿಗಳು ಕರಿಬೇಕು, ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಕರ್ತರು ಪದಾಧಿಕಾರಿಗಳಿದ್ರು ಅವ್ರು ಕರಿಬೇಕು. ಬೇರೆ ಬೇರೆ ವಿವಿಧ ಇಲಾಖೆ ಅಧಿಕಾರಿಗಳಿದ್ರು. ನಾವ್ ಈಗ ಹೊಸದಾಗಿ ಬಂದ್ರಪ್ಪ, ನಿಮ್ಗೆ ಏನ್ ನನಗೆ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ಬೇಕಂತ ಅವ್ರು ಮಾರ್ಗದರ್ಶನ ತಗೊಂಡ್ರೆ ಮಾಡ್ಬೇಕಿಲ್ಲ ಸರ್.
ಅದೇ ಎಲ್ಲ ತಾಲೂಕು ಆಫೀಸರ್ ಕರೆದೀವಿ, ಸಂಘಟನೆ.
ಮಾಡಿದ್ರೆ ಯಾರನ್ನ ಕರೆದ್ರಿ ಹೇಳ್ರಿ ನೀವು? ಯಾಕೆ ಅಸ್ತವ್ಯಸ್ತ ಸರ್?
ಅಲಂಕಾರ ಮಾಡ್ಬೇಕಂದ್ರಿ, ಫಂಕ್ಷನ್ಗಳು ಮಾಡ್ಬೇಡಂದ್ರಿ, ಅಲಂಕಾರ ಮಾಡ್ಬೇಡಂದ್ರಿ ಸರ್.
ತಾಲೂಕು ಆಫೀಸರ್.
ಸಮಾಧಾನ ಕೇಳಿಲ್ಲಿ.
ಹಾ ಸರ್,
ಅವತ್ತ ಕರೆದಾಗ ಒಬ್ಬರು ಬಂದರು, ಒಬ್ಬರು ಬಂದಿಲ್ಲ.
ಅದಕ್ಕೆ ನಾವು ಎರಡನೇ ಸಲ ಮಾಡೋದು ಮತ್ತೆ.
ಎಲ್ಲರಿಗೆ ಎರಡನೇ ಸಲ ಏನಾಯ್ತು ಡಿಸ್ಕಸ್ ನೀವು ಹೇಳಿದ್ರಲ್ಲ, ಎರಡನೇ ಸಲ ಮಾಡಿದಾಗೂ ಕೆಲವ್ರು ಬಂದು ಕೆಲವ್ರು ಬರಲಿಲ್ಲ.
ಬರ್ದೇ ಇದ್ರೆ ನಮ್ಮ ಇಲಾಖೆಯಿಂದ ಏನೇನು ಮಾಡಬೇಕು ಮಾಡ್ಬೇಕಂತ ನಾವು ಪ್ರೊಸೀಡಿಂಗ್ಸ್ ಮಾಡಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ವಿ.
ಕೊಟ್ಟಿವಿ, ಕೆಲವರು ಮಾಡಂಗಿಲ್ಲ.
ಚೀಫ್ ಆಫೀಸರ್ಗೆ ಜವಾಬ್ದಾರಿ ಕೊಟ್ಟಿದ್ವಿ. ರೂಲ್ಸ್
ಸ್ವಲ್ಪ ನೋಡೋದು ಕೇಳೋದಂತ
ಸರ್,
ಎಲ್ಲ ಅಲಂಕಾರ ಮಾಡಿ
ಅವ್ರಿಗೆ ಯಾಕೆ ಮಾಡಲ್ಲ
ಮಾಡ್ಲಾರ್ದವ್ರಿಗೆ ಆಕ್ಷನ್ ತಗೋರಿ ಸರ್.
ಯಾಕೆ ಮಾಡಿಲ್ಲ ಅವ್ರು ಅನಾರೋಗ್ಯದಿಂದ
ಮಾಡೋದಂತ ಅದನ್ನ ಮಾಡೋಣ.
ಸರ್, ರಾಜ್ಯೋತ್ಸವ ಮಾಡ್ಬೇಕ, ರಾಜ್ಯೋತ್ಸವ ಹಬ್ಬ ಹೆಂಗ್ ಮಾಡ್ಬೇಕ್ರಿ?
ಮಾಡಿಲ್ಲ. ಸೆಕೆಂಡ್ ಕೇಳ್ರಿ, ಆಗೈತೆ.
ಅಲ್ಲಲ್ಲ, ನಿಮಗೆ ಒಂದ್ ನಿಮಿಷ.
ಆರೋಗ್ಯ
ಹೋ ಸರ, ನಿಲ್ಗುನ್ ಸರ, ಅವ್ರಿಗೆ ಗೊತ್ತೈತಿ ನೋಡ್ರಿ.
ಅನಾರೋಗ್ಯ ಮಾಡಿಲ್ಲ.
ಅವ್ರಿಗೆಲ್ಲ ಇದ್ರಾಗ ಇಲ್ಲಿದ್ದು ನೌಕರಿ ಮಾಡೋ ಅವ್ರನ್ನ ಕೇಳ್ಬೇಕಾಗಿ ಸರ. ಮತ್ ನಮಗೂ ಯಾರು ಸಭೆಗೆ ಆಹ್ವಾನ ಮಾಡಿಲ್ಲ ನೀವು. ಸಭೆಗೆ ಆಹ್ವಾನ ಮಾಡಿಲ್ಲ ನೀವು ನಮಗ. ಯಾರಿಗೆ ಅವಮಾನ ಮಾಡಿ ಅಲ್ರಿ? ಕಾರ್ಡ್ 2 ದಿನ ಅದಾವು, ಕಾರ್ಡ್ ಒಯ್ಯಕ್ ಯಾರು ಒಯ್ಯಕ್ ಬರ್ಬೇಕ್ರಿ?
ಪದೇ ಪದೇ ಆಗುಕ್ಕೆ ಕಾರ್ಯಕ್ರಮ.
ಮಾಡ್ಬೇಕಲ್ಲ ನಮಗ.
ಕಾರ್ಡ್ ಒಂದೇ ನಿಮಿಷ, ಕಾರ್ಡ್ ಜಾಸ್ತಿ ಬೇಕಾದ್ರು ಎಷ್ಟು ಕಾರ್ಡ್ ಬೇಕು
ಗಣಪತಿ, ಈಗ ಯಾರು ಮಾಡಿಲ್ಲ ಅವ್ರ ಮ್ಯಾಗ ಆಕ್ಷನ್ ಮಾಡ್ಸಕ್.
ಲೋಕಾಪುರ ಹೋಗಿ ನೋಡಿ ಬಂದ್ಬಿಡಿ ಸರ್. ಲೋಕಾಪುರ ಹೆಂಗ್ ಕಂಗೊಳಿಸ್ತೈತಿ, ಅಲ್ಲಿ ಚೀಫ್ ಆಫೀಸರ್ ಎಷ್ಟು ಜವಾಬ್ದಾರಿ ತಗೊಂಡ್ರು, ಅಲ್ಲಿ ಯಾರು ಡೆಪ್ಟಿ ಕರಡಿ ಮದ ಸುಡ್ಗಾಡ್ಸಿದ್ರ, ಅವು ಡಮರಗಳನ್ನ ಹಚ್ಚಿರು, ಏನ ಅಂಬಾರಿ ತರ ಆನೆ ತರ ಮೆರವಣಿಗೆ ಮಾಡಿಸಿರು, ಏನು ಮಾಡಿಲ್ಲ.
ನೋಡಿನ್ ಬಿಡ್ರಿ, ದಾರಾಗಿಲ್ಲ.
ಯಾಕೆ ಇವೆಲ್ಲ ರೀ?
ಅಲಂಕರಿಸೋದಕ್ ಮಾಡಿಲ್ರಿ.
ಅಲ್ರಿ, ಒಂದೊಂದು ಇಲಾಖೆ ಪ್ರತಿ ಸಾರಿ ಒಂದೊಂದು ಜವಾಬ್ದಾರಿ ಕೊಟ್ಬಿಡ್ತಾರ. ಒಂದು ಸೋಷಿಯಲ್ ಹೆಲ್ಪರ್ ಅವ್ರು ಒಂದ್ ಮಾಡೋದು, ಇರಿಗೇಷನ್ ಅವ್ರು ಒಂದ್ ಮಾಡೋದು, PWD ಅವ್ರು ಒಂದ, ZP ಅವ್ರು ಒಂದ, ಹಿಂಗ ಒಂದ್ ಜವಾಬ್ದಾರಿ ಕೊಡ್ತಿರು.
ಈಗ ಹಂಗೆ ಕೊಟ್ಟತ್ರಿ.
ಹೋದ್ ಸಾರಿ ನಮ್ಮ ಸಬ್ ರಿಜಿಸ್ಟರ್ ಒಂದ್ ಜವಾಬ್ದಾರಿ ಕೊಟ್ಟರು, ಧ್ವಜ ಗೀಜ ಎಲ್ಲ ಕಟ್ಟ.
ಇಲ್ಲ, ಎಲ್ಲ ಕೊಟ್ಟತ್ರಿ ಅಲ್ಲಿ.
ಹಿಂಗ್ ಯಾರಿಗೆ ಕೊಟ್ರಿ, ಏನ್ ಮಾಡ್ಯಾರ ಹೇಳ್ರಿ, ಏನ್ ಮಾಡಿ ತೋರಿಸ್ಬಿಡ್ರಿ.
ಪೂಜೆ ಮಾಡ್ಲಿಕ್ಕೆ.
ಒಂದ್ ಮಿನಿಟ್.
ಹಾ, ಹೇಳ್ರಿ ಸರ್.
ಎಲ್ಲ ಪ್ರೊಸೀಡಿಂಗ್ ಪ್ರಕಾರ ಕೊಟ್ಟಾರು. ಎಂಟು ಇಲಾಖೆದವ್ರು ಕೊಟ್ಟಿದ್ರು ಜವಾಬ್ದಾರಿ.
ಹಾ.
ಯಾರ್ಯಾರು ಮಾಡಿಲ್ಲ ಅದನ್ನ.